ನೋಡಿ, ಮೊದಲಿಗೆ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ನೀರೊಳಗೆ ಸೇರಿಸ್ಕೊಂಡು ಎರಡು ಸತಿ ಚೆನ್ನಾಗಿ ಪೌಡ್ರೆಲ್ಲ ಹೋಗೋವರೆಗೂ ವಾಶ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ವಾಶ್ ಮಾಡಿ ಆಗಿದೆ. ಅದರಲ್ಲಿ ಅವಲಕ್ಕಿ ಸ್ವಲ್ಪ ನೀರಿದ್ದಂಗೆ ಬಿಡಿ. ನೋಡಿ, ಅದು ಐದು ನಿಮಿಷ ನೆನೆಯೋದಕ್ಕಿಡಿ. ಈಗ ಸ್ವಲ್ಪ ಬಾಳೆಹಣ್ಣು ತೊಗೊಂಡಿದ್ದೀನಿ, ಬಾಳೆಹಣ್ಣು ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಬಾಳೆಹಣ್ಣು ಸಣ್ಣ ಲೇಯರಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಅದನ್ನು ಒಂದು ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಸೇರಿಸ್ಕೊಂಡಾದಮೇಲೆ ದ್ರಾಕ್ಷಿ ಬಿಡಿಸಿ ಒಂದು ಎರಡು ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ದಾಳಿಂಬೆನೂ ಕೂಡ ಬಿಡಿಸಿ ಮಡಗಿದೆ, ಒಂದು ದಾಳಿಂಬೆನೂ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಸಿ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅವಲಕ್ಕಿ ನೋಡಿ ಹೆಂಗೆ ಉದುದ್ರಾಗಿದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ನೋಡಿ, ಹಾಗೆ ಬೆಲ್ಲ ಒಂದು ಹೆಚ್ಚು ಬೆಲ್ಲ, ಸ್ವಲ್ಪ ಸಕ್ಕರೆ, ಅರ್ಧ ಕಪ್ ಸಕ್ಕರೆ, ಹಾಗೆ ಬಾದಾಮಿ, ಗೋಡಂಬಿ, ನೋಡಿ ಒಣ ಖರ್ಜೂರ ಎಲ್ಲ ಸೇರಿಸ್ಕೊಂಡಿದ್ದೀನಿ. ನೋಡಿ, ಬೆಲ್ಲ, ದಾಳಿಂಬೆ, ಬಾದಾಮಿ, ಗೋಡಂಬಿ, ಒಣ ಖರ್ಜೂರ, ದ್ರಾಕ್ಷಿ, ತೆಂಗಿನಕಾಯಿ ತುರಿ, ನೋಡಿ ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಇದು ತುಂಬ ರುಚಿಯಾಗೂ ಕೂಡ ಇರುತ್ತೆ. ನೋಡಿ, ದೇವ್ರ ನೈವೇದ್ಯಕ್ಕೂ ಕೂಡ ಮಾಡ್ಕೋಬೋದು.